ಜೇವರ್ಗಿ ಪಟ್ಟಣದಲ್ಲಿ ಸುಮಾರು ಹದಿನೈದು ಹದಿನೇಳು ವರ್ಷಗಳ ಕಾಲ ಅಲ್ಲಿ ಪೌರ ಕಾರ್ಮಿಕರು ಹದಿನೇಳು ವರ್ಷಗಳ ಕಾಲ ಅಲ್ಲಿ ಇಡೀ ಪಟ್ಟಣವನ್ನು ಸ್ವಚ್ಛ ಮಾಡಿ, ಚರಂಡಿಗಳನ್ನು ಸ್ವಚ್ಛ ಮಾಡಿ, ಇವತ್ತ ಆ ಜೇವರ್ಗಿ ನಗರವನ್ನು ಸ್ವಚ್ಛ ಮಾಡಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಅಲ್ಲಿ ಇರ್ತಕ್ಕಂಥ ಪೌರಸಭೆಯ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅವರಿಗೆ ಒಂದು ದ್ರೋಹ ಬಗೆದಿದೆ. ಅಮಾಯಕ ಪೌರ ಕಾರ್ಮಿಕರಿಗೆ ಇವತ್ತಿನ ದಿನ ಅವರ ಕಾಗದ ಪತ್ರಗಳನ್ನು ಅಲ್ಲಿ ದಾಖಲೆಗಳನ್ನು ಇಡದೆ ವಂಚಿಸಿ ಮೋಸವನ್ನು ಮಾಡಿದ್ದಾರೆ. ಇವತ್ತಿನ ದಿನ ಹಲವಾರು ಬಾರಿ ಶಾಸಕರ ಮನೆ ಮುಂದೆ ಮತ್ತು ಸಂಬಂಧಪಟ್ಟ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಲಾಗಿದೆ. ಮತ್ತು ಈಗ ಸುಮಾರು ಎಪ್ಪತ್ತೆಂಟು ಎಂಬತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಪೌರ ಕಾರ್ಮಿಕರು ಇವತ್ತಿನ ದಿನ ಧರಣಿಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅವರ ನ್ಯಾಯಸಮ್ಮತವಾದ ಒಂದು ಹೋರಾಟಕ್ಕೆ ಇವತ್ತು ಜೇವರ್ಗಿ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಮುಖಂಡರು ಮತ್ತು ಪ್ರಗತಿಪರ ವಿಚಾರವಂತರು ಇವತ್ತಿನ ದಿನ ಆ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಇವತ್ತು ಇಪ್ಪತ್ತ ಇಪ್ಪತ್ತಾರನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಇವತ್ತು ಆ ಪೌರ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತು ತಾಲೂಕಿನ ಶಾಸಕರನ್ನ ಈ ಮೂಲಕ ಆಗ್ರಹ ಆಗ್ರಹವನ್ನು ಪಡಿಸ್ತಾ ಇದ್ದೇವೆ. ಇವತ್ತು ಅವರ ಒಂದು ನ್ಯಾಯಸಮ್ಮತವಾದ ಹೋರಾಟಕ್ಕೆ ಸ್ಪಂದಿಸದೆ ಹೋದರೆ ಇವತ್ತು ಮುಂದಿನ ಹೋರಾಟವನ್ನ ನಾವು ಉಗ್ರ ಸ್ವರೂಪವಾದ ಹೋರಾಟವನ್ನ ಮಾಡ್ಬೇಕಾ ಆಗ್ಬೇಕು ಮಾಡಬೇಕಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಶಾಸಕರನ್ನ ಈ ಮೂಲಕ ಆಗ್ರಹಿಸುತ್ತೇವೆ.
ಸಭೆಯಲ್ಲಿ ಕೆಲಸ ಮಾಡೋರಿ, ಲೇಬರ್ ಇದ್ದೀವ್ರಿ. ನಮಗ ಕೆಲ್ಸಿಗೆ ತೊಂದಿ ಕೆಲಸ ಮಾಡಿಸ್ಕೊಂಡಿ ಹತ್ತು ಹದಿನೈದು ವರ್ಷ ಕೆಲಸ ಮಾಡಿಸ್ಕೊಂಡಿ ನಮಗೆ ಹೊರಗೆ ಹಾಕಿದ್ದಾರೆ. ನಮಗೆ ನಾಲ್ಕು ಐದು ವರ್ಷದ ಪೇಮೆಂಟ್ನು ಕೊಟ್ಟಿಲ್ರಿ. ಆದ್ರೂ ನಾವು ಹಾಗೆ ಕೆಲಸ ಮಾಡ್ಕೋತೆ ಬಂದಿದ್ದೆವು. ನಮ್ ನಮ್ಗೆ ಯಾಕೆ ತೆಗಿಲಿಕತ್ತೀರಿ ಕೆಲ್ಸಿಗೆ, ತೆಗಿಬ್ಯಾಡ್ರಿ ಸರ್, ನಾವು ಇದ್ರ ಮೇಲೆ ದುಡಿತೀವಿ, ಇದ್ರ ಮೇಲೆ ನಮ್ಮ ಬದುಕದ ಅಂತಂದ್ರೂ ಇಲ್ಲಮ್ಮ, ನಿಮ್ದು ಏನು ಹೆಸರಿಲ್ಲ, ಏನೂ ಇಲ್ಲ, ನಿಮ್ಗೆ ಯಾವ ಕಾಗದ ಪತ್ರ ಇಲ್ಲ, ನಿಮ್ಗೇನು ಈಗ ನಾವು ಹ್ಯಾಂಗೆ ಪೇಮೆಂಟ್ ಕೊಡಬೇಕು, ನಿಮ್ಗೆ ಪೇಮೆಂಟ್ ಕೊಡೋದಾಗಲ್ಲ ನಮಗೆ, ಹಿಂದಕ್ಕೆ ಹ್ಯಾಂಗೆ ಕೊಟ್ಟಾರ ಏನು ಸುದ್ದಿ ಅಂತಂದು ಕೆಸರು ನಮಗೆ ಏನದ ಹೊರಗೆ ಹಾಕ್ಬಿಟ್ಟಾರಿ ಸರ್. ಹೊರಗೆ ಹಾಕಿದ್ರು ನಾವು ಏನದ ಬಿಟ್ಟಿಲ್ರಿ. ಅಷ್ಟೇ ಹಾಗೆ ಎಂಟು ದಿನ ಹೋಗಿ ಕೂತಿದ್ದಾರೆ ಆಫೀಸ್ದಾಗ. ಎಂಟು ದಿನ ಕೂತ್ರು ನಮ್ಮ ಕೈಯಾಗ ಸಲ್ಕಿ ಬುಟ್ಟಿ ಕೊಡಲಿಲ್ಲ, ಬಾರ್ಗಿ ಕೊಡಲಿಲ್ಲ, ಎಲ್ಲ ಕಸ ಕೆಸರು ತಮ್ಮ ಆಫೀಸ್ದಾಗ ಇಟ್ಕೊಂಡ್ರು. ನಾವು ಅಷ್ಟಾದ್ರೂ ಬಿಟ್ಟಿಲ್ರಿ, ಹಂಗೆ ಹೋರಾಟ ಮಾಡ್ಕೊತೆ ಬಂದೀವಿ. ಹೋರಾಟ ಹೋರಾಟ ಮಾಡ್ಕೊತ ಬಂದ್ರು ಈ ಈ ಸಾರಿ ನಾವು ಇಷ್ಟು ದಿನ ಕುಂತಿದ್ದೇವೆ ಅಂದ್ರೂ ಮೂರು ತಿಂಗಳು ಸಮೀನ ಆಯ್ತು. ಮನಿ ಮಕ್ಕಳು ಎಲ್ಲರೂ ಬಿಟ್ಟು ರೋಡಿನ ಮ್ಯಾಗ ಹಲ್ಗಗ್ಲು ರಾತ್ರಿ ಬೀಳ್ ಬೀಳಕತ್ತಿದೆವು. ಅಂದ್ರೂ ಶಾಸಕರು ಸಾಬ್ರ ಕನಕರು ಬರ್ಲಾಗ್ಯದ, ಇಲ್ಲಿ ಇದ್ದ ಆಫೀಸರ್ ಕನಕರು ಬರ್ಲಾಗ್ಯದ. ನಾವೇನ್ ಮನುಷ್ಯರಲ್ಲ, ನಾವೇನ್ ಮನುಷ್ಯ ಹುಟ್ಟಿಲ್ಲ, ಯಾಕೆ ನಮಗೆ ಇಷ್ಟ ಅನ್ಯಾಯ ಆಗ್ಲಕತ್ತದ? ಎದ್ರ ಸಲೇಕ ನಾವ್ ಏನ್ ಮಾಡಿದೆವು? ಆ ನಾವು ಬಡವ್ರು ಇದ್ದಿದ್ದೇವ? ಆ ಯಾರೇ ರೊಕ್ಕ ಕೊಡಮ್ರಿ, ನಮಗ್ ತಿಲ್ಲ ಗತಿ ಇಲ್ಲ. ಬೇರೆದವ್ರಿಗೆ ಏನ್ ಮಾಡ್ಯಾರ ನಮಗ್ ಗೊತ್ತಿಲ್ಲ.
ಹೇಳ್ರಿ.
ನಮಗ ನಮ್ಮ ನಮಗ ಕೆಲ್ಸ ತೆಗದ್ರ ಬಿ ಅವ್ರು ಬೇರೆ ಬೇರೆ ಹ್ಯಾಂಗ್ ತೊಗೊಂಡಾರ ಬಿಟ್ರ ಗೊತ್ತಿಲ್ಲ.
ಹ್ಞೂ
ನಮ್ಗ ನಮ್ ಬಿಡ್ಸದ್ಮೇಲೆ ಬಿ ತೊಗೊಂಡಾರ, ನಮ್ಕನ ಹಿಂದ ಬಂದವ್ರಿಗೆ ಕೆಲ್ಸ ಮ್ಯಾಗ ತೊಗೊಂಡಾರ, ಅವ್ರಿಗೆ ಪರ್ಮಿಟ್ ಮಾಡ್ಯಾರ, ನಮಗ್ ಪರ್ಮಿಟ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಯಾಕಂದ್ರ ನಮ್ಗ್ ಏನು ನಾವು ಹಿಂದಿಲ್ಲ ಮುಂದೆಲ್ಲ ಕೇಳೋರು ಯಾರು ಇಲ್ಲ.
ಹ್ಞೂ
ಕೆಲಸ ಬಿಡ್ರಿ, ನಮ್ ನಿಮ್ಗೆ ಬೇಕಾಗಿಲ್ಲ ನಮ್ಗೆ ಕೆಲಸ ಮಾಡೋದು, ನೀವೇನದ ಮನಿಗೆ ಹೋಗ್ಬಿಡ್ರಿ, ನಿಮ್ಮ ನಿಮ್ಮ ಹೆಸರು ಕಳಿಸ್ತೀವಿ, ಬಂದ ಮೇಲೆ ಏನದ ನಿಮಗೆ ತಗೋತೀವಿ ಅಂತ ಕೆಲಸ ನಮಗೆ ಹೇಳಿ ಹೊರಗೆ ಹಾಕ್ಬಿಟ್ಟಾರ್ರಿ.
ಹ್ಞೂ
ಅಂದ್ರೂ ನಾವು ಬಿಟ್ಟಿಲ್ಲ, ಹೋರಾಟ ಮಾಡ್ಕೋತ ಬಂದಿದ್ದೆವು.
ಹ್ಞೂ
ಈಗರ ಈಗ ಸದ್ಯ ನೋಡ್ರಿ ಸರ, ಮೂರ್ ತಿಂಗಳು ಹತ್ತು ಸನಿ ಹೊಂತು ಒಬ್ರನ್ನು ಸಾಬ್ರು ಬಂದು ನಿಮ್ದು ಏನದ ಯಾಕೆ ಕುಂತಿರಮ್ಮ ಅಂತ ಹೊಸ್ತೆ ಬಂದವ್ರನ್ನೂ ಇಲ್ಲ, ಹಳಿದವ್ರನ್ನೂ ಕೇಳಕ್ಕೆ ಇರಲಿಲ್ಲ.
ಹ್ಞೂ
ಇದಕ್ಕೆ ನಾವು ಎಲ್ಲಿ ಹೋಗಿ ಸಾಯ್ಬೇಕು, ಯಾರಿಗೆ ಕೇಳ್ಬೇಕ್ರಿ? ಇದ್ದು ಶಾಸಕರು ಒಂದ್ ಸಾರಿ ಎರಡ್ ಸಾರಿ ಬಂದು ಹೋದ್ರು, ಆಯ್ತು ನಾವು ಮಾಡ್ತೀವಮ್ಮ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಾ ಹೇಳಿನ ಆಫೀಸರ್ಗ ಮಾಡ್ತೀವಿ ಅಂತ ಅಂತಾರ, ಆಶ್ವಾಸನೆ ಕೊಡ್ತಾರ, ಹೋಗ್ತಾರ. ನಮ್ದು ಏನ್ ಗತಿ, ನಮ್ದು ಏನ್ ಪರಿಸ್ಥಿತಿ ಅಂತ ಒಬ್ರಿಗಾರ ಅರ್ಥ ಆಗ್ತದ್ರಿ ಸರ? ಹಾ, ಎಷ್ಟ್ ಹದಿನಾರು ಜನ ಇದ್ದೀವ್ರಿ, ಹದಿಮೂರು ಜನ ಹೆಣ್ಮಕ್ಳು ಇದ್ದೀವಿ, ಮೂವರು ಗಂಡ್ಸ್ ಮಕ್ಳು ಇದಾರೆ.
ಎಷ್ಟು ಮಂದಿ ಇದ್ದೀರಮ್ಮ ನೀವು ವರ್ಕರ್? ಹ್ಞೂ ಹ್ಞೂ
ಅಷ್ಟು ಉಂಡು ಏನದ ನಮ್ಮ ಕುಟುಂಬ ಸಂಘಟನೆ ಮಕ್ಕಳು ತೊಗೊಂಡ್ ತೊಗೊಂಡು ಬೀಳ್ತೀವ್ರಿ ಹೊರಗೆ ರೋಡಿಗೆ. ಒಬ್ರನ್ನು ನಮಗೆ ಏನದ ಕರುಣೆ ತೋರಲ್ಲಾಗ್ಯಾರ.
ಆಯ್ತು
ನಾವ್ ಈಗ ಏನ್ ಮಾಡ್ಬೇಕ್ರಿ ಸರ? ನಮಗ್ ಕೆಲ್ಸ ಕೊಡ್ಬೇಕು, ಇಲ್ಲ ವಿಷ ಕೊಡ್ಬೇಕು. ಬಂದ್ಕೆ ಸರ್ ಟೆಂಟಿಗೆ ಬಂದಿವಿ, ಅವ್ರ ಕೈಯಾರೆ ನಮಗ್ ವಿಷ ಕೊಡ್ಬೇಕು.
ಆಯ್ತು.